ಹಾಲಿಗೆ ಕೊಬ್ಬರಿ ಎಣ್ಣೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ನೋಡಿದ ಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಮ್ಮ ತ್ವಚೆ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಹಾಗಿದ್ರೆ ಇವತ್ತು ಒಂದು ಬೆಸ್ಟ್ ಬಾಡಿ ಲೋಷನ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಾಲನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಈ ಹಾಲು ಹಸಿ ಹಾಲಿದೆ, ಯಾವುದೇ ರೀತಿ ಕಾಯಿಸಿದ್ದಲ್ಲ. ಹಾಗೆ ಈ ಹಾಲಿಗೆ ನಾನಿಲ್ಲಿ ಮನೆಯಲ್ಲಿ ಯೂಸ್ ಮಾಡುವಂಥ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ನೀವು ಕೊಬ್ಬರಿ ಎಣ್ಣೆನ ಮಾಡಿರುವಂಥ ಕೊಬ್ಬರಿ ಎಣ್ಣೆ ಆದರೂ ತೊಗೋಬೋದು, ಅಥವಾ ಹೊರಗಡೆಯಿಂದ ಬಳಸುವಂಥ ಕೊಬ್ಬರಿ ಎಣ್ಣೆ ಆದರೂ ತೊಗೋಬೋದು. ಇಲ್ಲಿ ಒಂದು ಸಣ್ಣ ಗಿಂಡಿಯನ್ನು ತೊಗೊಂಡಿದ್ದೀನಿ. ಈ ಗಿಂಡಿಗೆ ಕರೆಕ್ಟಾಗಿ ಆವಾಗೇ ನಾವು ಏನು ಅಳತೆ ಮಾಡಿಟ್ಟಿದ್ವಲ್ಲ, ಒಂದು ಸಣ್ಣ ಬಟ್ಲದಲ್ಲಿರುವಂಥ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಸಣ್ಣ ಬಟ್ಲದಲ್ಲಿರುವ ಹಾಲಿಗೆ ನೋಡ್ತಾ ಇದ್ದೀರಲ್ಲ, ಹಸಿ ಹಾಲನ್ನೇ ಹಾಕೋಬೇಕು. ಹಾಗೆ ಇದಕ್ಕೆ ನಾವು ಆವಾಗೇ ಏನು ಕೊಬ್ಬರಿ ಎಣ್ಣೆ ತೋರಿಸಿದೆ, ಸೊ ಅದೇ ಕೊಬ್ಬರಿ ಎಣ್ಣೆನ ಅದೇ ಪ್ರಮಾಣ ಅದೇ ಅಳತೆಯಲ್ಲೇ ತೊಗೋಬೇಕಾಗುತ್ತೆ. ಸೇಮ್ ಟು ಸೇಮ್ ಅಷ್ಟೇ ಅಳತೆಯಿಂದ ಕೊಬ್ಬರಿ ಎಣ್ಣೆನ ತಗೊಂಡು ಇವೆರಡನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ನಮ್ಮ ಈ ಚಳಿಗಾಲಕ್ಕೆ ನಾವು ಮನೆಯಲ್ಲೇ ಮಾಡಿರುವಂಥ ಬಾಡಿ ಲೋಷನ್ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಸಾಕು ಸ್ನೇಹಿತರೆ, ಹೆಚ್ಚು ಬೇಕಾಗೋದಿಲ್ಲ. ಈಗ ಇದನ್ನು ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ರೀತಿ ಬಾಡಿ ಲೋಷನ್ ನೀವು ಮನೆಯಲ್ಲೇ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ, ಸೈಡ್ ಎಫೆಕ್ಟ್ಗಳು ಯಾವುದೂ ಇರೋದಿಲ್ಲ. ನಿಮಗೆ ಒಂದು ಒಳ್ಳೆಯ ತ್ವಚೆ ಸಿಗುತ್ತೆ, ಒಂದು ಒಳ್ಳೆಯ ಕಾಂತಿ ಸಿಗುತ್ತೆ. ನಿಮ್ಮ ಮನೆಯಲ್ಲೇ ನೀವೇ ತಯಾರಿಸಿರುವ ಬಾಡಿ ಲೋಷನ್ ಯೂಸ್ ಮಾಡೋದ್ರಿಂದ ನಿಮ್ಮ ಆರೋಗ್ಯ, ನಿಮ್ಮ ತ್ವಚೆ ಚೆನ್ನಾಗಿರುತ್ತೆ. ಹೆಚ್ಚು ಇದರಲ್ಲಿ ಯಾವುದೇ ರೀತಿಯಾದಂತಹ ಇಂಗ್ರೀಡಿಯೆಂಟ್ಸ್ಗಳನ್ನು ಆ್ಯಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಈಗ ನೋಡ್ತಾ ಇದ್ದೀರಲ್ಲ, ಈಗ ಸಣ್ಣ ಉರಿಯಲ್ಲಿ ಇಟ್ಟು ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಸಣ್ಣ ಉರಿಯಲ್ಲಿ ಕುದಿಯಬೇಕಾದ್ರೆ ನೀವು ಸ್ವಲ್ಪ ಸ್ಪೂನಿನಿಂದ ತಿರುಗಾಡಿಸಿದ್ರೆ ಸಾಕು. ಈ ರೀತಿ ಸ್ವಲ್ಪ ತಿರುಗಿಸ್ತಾ ಇರಬೇಕಾದ್ರೆ ಆ ಇಂಗ್ರೀಡಿಯೆಂಟ್ಸ್ ನಾವು ಹಾಕಿರುವಂಥ ಹಾಲಾಗಿರ್ಬೋದು ಅಥವಾ ನಾವು ಹಾಕಿರುವಂಥ ಕೊಬ್ಬರಿ ಎಣ್ಣೆ ಏನಾಗಿರ್ಬೋದು, ಅದು ಸ್ವಲ್ಪ ಕ್ವಾಂಟಿಟಿ ಏನಿದೆ ತಿಕ್ಕಾಗೋಕೆ ಸ್ಟಾರ್ಟ್ ಆಗುತ್ತೆ. ಒಂದು ನೀರಿನ ಟೈಪ್ ಇರುವಂತಹ ಇಂಗ್ರೀಡಿಯೆಂಟ್ಸ್ ಗಟ್ಟಿ ಆಗೋಕೆ ಸ್ಟಾರ್ಟ್ ಆಗುತ್ತೆ. ತಿಕ್ಕಾಗ್ತಾ ಆಗ್ತಾನೆ ನಮ್ಮ ಒಂದು ಒಳ್ಳೆಯ ಬಾಡಿ ಲೋಷನ್ ತಯಾರಾಗೋಕೆ ಸ್ಟಾರ್ಟ್ ಆಗುತ್ತೆ. ಕೇವಲ 10 ನಿಮಿಷ ಸಾಕು ಈ ಬಾಡಿ ಲೋಷನ್ ಮಾಡೋಕೆ. ಇದನ್ನು ನೀವು ಹುಟ್ಟಿದ ಕೂಸಿಗೆ ಈ ಬಾಡಿ ಲೋಷನ್ ಹಚ್ಚೋದ್ರಿಂದ ನಿಮ್ಮ ಮಕ್ಕಳು ಕೆಮಿಕಲ್ ಫ್ರೀಯಿಂದ ಇರಬಹುದು. ಹಾಗೆ ಇದನ್ನು ನೀವು ಪ್ರತಿನಿತ್ಯ ಬಳಸ್ಬೋದು. ಇದನ್ನು ಹೆಚ್ಚು ಕ್ವಾಂಟಿಟಿದಲ್ಲಿ ಮಾಡ್ಕೊಳೋ ನೆಸೆಸಿಟಿ ಇರೋದಿಲ್ಲ. ನಿಮಗೆ ಯಾವಾಗ ಬೇಕೋ ಆವಾಗೇ ನೀವು ಅಷ್ಟನ್ನೇ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡ್ರೂ ನಡೆಯುತ್ತೆ. ಅಥವಾ ಇದನ್ನು ನೀವು ಸ್ಟೋರ್ ಮಾಡಿಟ್ಕೋಬೋದು. ಇದರಲ್ಲಿ ನಾವು ಯಾವುದೇ ರೀತಿ ಕೆಮಿಕಲ್ ಆ್ಯಡ್ ಮಾಡಿಲ್ಲ. ಹಾಗಾಗಿ ಇದನ್ನು ನೀವು 3ರಿಂದ 6 ತಿಂಗಳವರೆಗೂ ಇದನ್ನು ನೀವು ಸ್ಟೋರ್ ಮಾಡ್ಕೋಬೋದು. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು ಆರೋದಕ್ಕೆ ಬಿಟ್ಟಿದ್ದೀನಿ. ಒಂದು 5 ನಿಮಿಷ ಆರಿದರೆ ಸಾಕು. ನಾನು ತೋರಿಸಿಕೊಟ್ಟಿರುವಂಥ ಬಟ್ಲದಲ್ಲಿ ಒಂದಿಷ್ಟು ಹಾಲು ಮತ್ತು ಒಂದಿಷ್ಟು ಎಣ್ಣೆಯನ್ನು ತೊಗೊಂಡಿದ್ದೀವಿ. ಅವೆರಡೂ ಪ್ರಮಾಣ ಕುದ್ದು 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 ಒಂದರೊಳಗೆ ಆಗಬೇಕು, ಅಷ್ಟು ಚೆನ್ನಾಗಿ ಕುದಿಬೇಕು. ಒಂದು 5 ನಿಮಿಷ ಕುದ್ರೆ ಸಾಕು, ಒಂದು ತಿಕ್ನೆಸ್ ಬರುತ್ತೆ. ಈಗ ನೋಡ್ತಾ ಇದ್ರಲ್ಲ, ಇಲ್ಲಿ ತಿಕ್ನೆಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ.
ಹಾಗೆ ಇದನ್ನು ಇವಾಗ ಒಂದು ಸ್ವಲ್ಪ ಮಟ್ಟಿಗೆ 1 ಅವರ್ ಅಥವಾ 2 ಅವರ್ಸ್ ತನಕ ನಿಮ್ಮ ರೆಫ್ರಿಜಿರೇಟರ್ನಲ್ಲಿ ಇಟ್ಬಿಡಿ. ಈ ರೀತಿ ರೆಫ್ರಿಜಿರೇಟರ್ನಲ್ಲಿ ಒಂದು 2 ಅವರ್ಸ್ ತನಕ ಇಟ್ಟರೆ ಸ್ವಲ್ಪ ಗಟ್ಟಿಯಾಗುತ್ತೆ, ಅಂದರೆ ಸ್ವಲ್ಪ ತಿಕ್ನೆಸ್ ಬರುತ್ತೆ. ಈ ರೀತಿ ತಿಕ್ನೆಸ್ ಬಂದ ತಕ್ಷಣವೇ ನೀವು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಹೊಂದ್ಕೊಂಡಿದೆ ಅಂತೇಳಿ. ನಮ್ಮ ಬಾಡಿ ಲೋಷನ್ ರೆಡಿಯಾಗಿದೆ. ಈ ಬಾಡಿ ಲೋಷನ್ನ ನೀವು ಯಾವುದಾದರೂ ಒಂದು ಸಣ್ಣ ಬಾಕ್ಸಿನಲ್ಲಿ ಹಾಕ್ಕೊಳ್ಳಿ ಅಥವಾ ಯಾವುದಾದ್ರೂ ಒಂದು ಕಂಟೈನರ್ನಲ್ಲಿ ಹಾಕ್ಕೊಳ್ಳಿ. ಸಣ್ಣ ಕಂಟೈನರ್ನಲ್ಲಿ ಯಾವುದಾದ್ರೂ ವ್ಯಾಸ್ಲೈನ್ ಅಥವಾ ಬಯೋಲಿನ್ ಬಾಕ್ಸ್ಗಳಿರುತ್ತಲ್ವ, ಸೊ ಅದರಲ್ಲಿ ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಒಂದು 5 ನಿಮಿಷ ಫ್ರಿಜ್ಜಿಂದ ಹೊರಗೆ ತೆಗೆದ ಮೇಲೆ ಈ ರೀತಿಯಾಗಿದೆ. ಇದನ್ನು ನೀವು ನಿಮ್ಮ ತ್ವಚೆಗೆ ಹಚ್ಚೋದ್ರಿಂದ ತ್ವಚೆಯ ಕಾಂತಿ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲದೆ ಇದು ನಿಮ್ಮ ಹೋಮ್ ಮೇಡ್ ಪ್ರಾಡಕ್ಟ್ ಆಗಿರೋದ್ರಿಂದ ನಿಮ್ಮ ಹೆಲ್ತಿ ಕೂಡ ಒಳ್ಳೆಯದು.